Hi, hello, good morning, welcome back to my YouTube channel. ನಿನ್ನೆ ವ್ಲಾಗೇ ಮಾಡೋಕ್ಕಾಗಿಲ್ಲ, ಸೊ ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ಸೆಕೆಂಡ್, ಎಲ್ಲರಿಗೂ welcome back. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ವಾಕಿಂಗ್ ಹೋಗಿಲ್ಲ, ಸ್ಕಿಪ್ ಮಾಡಿದ್ದೀನಿ. ವೆದರ್ ತುಂಬಾ ಕೋಲ್ಡ್ ಇದೆ. ಮನೆ ಒಳಗಿದ್ರೇನೆ ಕೋಲ್ಡ್ ತಡ್ಕೊಳಕ್ಕಾಗ್ತಾ ಇಲ್ಲ. ಹಾಗಾಗಿ ನನಗೆ ಆ್ಯಕ್ಚುಲಿ ಕೋಲ್ಡ್ ಸೀಸನಲ್ಲಿ ನನಗೆ ಆಗಲ್ಲ. ಯಾಕಂದರೆ ನನಗೆ ನೋಸಲ್ಲಿ ಅದು ಕೋಲ್ಡ್ ಆಗಿರೋದು ಏರ್ ಹೋಗ್ಬಿಟ್ರಂತೂ ನನಗೆ ಫುಲ್ಲು ಮೈಂಡ್ ಕಫ ಆಗ್ಬಿಡುತ್ತೆ, ಬ್ಲಾಕ್ ಆಗಿಬಿಡುತ್ತೆ. ಹಾಗಾಗಿ ನಾನು ಹೋಗಿಲ್ಲ, ನನಗೆ ಕೋಲ್ಡ್ ಆಗಲ್ಲ, ಹಾಗಾಗಿ ಸ್ಕಿಪ್ ಮಾಡಿದೆ ಇವತ್ತು ವಾಕಿಂಗು. ಸೊ ಇವತ್ತು ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಬಂದು ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ, ಕ್ಯಾಪ್ಸಿಕಮ್ ಹಾಕಿ ಕ್ವಿಕ್ಕಾಗಿ ಆಗುತ್ತೆ. ಮತ್ತು ನನ್ನ ಮಗಳು ಟೊಮೆಟೊ ಬಾತ್ ಮಾಡು ಅಂದ್ಲು, ಹಾಗಾಗಿ ತುಪ್ಪ ನೋಡ್ತಾ ಇದ್ದೀನಿ, ಸ್ವಲ್ಪ ಇತ್ತು. ಹಾಗಾಗಿ ಮತ್ತು ಸ್ವಲ್ಪ ಬ್ಯಾಂಕಿಗೆ ಹೋಗಬೇಕು, ಮತ್ತು ATM card ಹಾಳಾಗಿದೆ ನಂದು, ಅದು ಅಪ್ಲೈ ಮಾಡಬೇಕು. ಕೆಲಸ ಇದೆ ಇನ್ನು. ಸ್ನಾನ ಮಾಡ್ಕೊಂಡು ಬಂದು ಹೋಗಿ ಬರಬೇಕು ಇನ್ನು. ಸೊ ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆಯಿಂದ ನನ್ನ ಮಗಳಿಗೆ ಟೆಸ್ಟ್ ಇದೆ. ಅಪ್ಪ, ಓದಿಸಿ ಓದಿಸಿ ನನಗಂತೂ ಸಾಕಾಗಿ ಹೋಗಿದೆ. ಸೊ ಬನ್ನಿ, ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ, ಹಾಗೆ ಕಂಟಿನ್ಯೂ ಮಾಡೋಣ. ವಿಡಿಯೋನ ಎಂಡ್ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಂತರ ನಿಮಗೂ ಕೋಲ್ಡ್ ಆಗಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸುಮಾರು ಜನಕ್ಕೆ ಕೋಲ್ಡ್ ವೆದರ್ ಆಗಲ್ಲ, ಹಾಗಾಗಿ ಶೇರ್ ಮಾಡಿದೆ ಅಷ್ಟೇ. ಕತ್ತೆಲ್ಲ ನೋಡ್ತಾ ಇದೆ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಬಂದು ಮಸಾಲಾನ ಹಾಕ್ತೀನಿ, ರುಬ್ಬಿರೋವಂಥದ್ದು. ಇನ್ನು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳಿ, ಆವಾಗ ಚೆನ್ನಾಗಾಗತ್ತೆ ಟೊಮೆಟೊ ಬಾತು, ಗೊಜ್ಜು ಗೊಜ್ಜು ಥರ. ಈಗ ಚೆನ್ನಾಗಿ ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕು ಅಕ್ಕಿಗೆ ಅಷ್ಟು ನೀರು ಹಾಕ್ಕೊಂಡ್ರೆ ಆಯಿತು, ರೆಡಿ ಆಗುತ್ತೆ ಚಕ ಚಕ ಅಂತ. ಇದಕ್ಕೆ 2 ಹಸಿಮೆಣ್ಸಿಕಾಯಿ ಮತ್ತು ಬ್ಯಾಡಗಿ ಮೆಣಸಿಕಾಯಿ, ಧನಿಯಾ 1 ಸ್ಪೂನು, ಮಾಮೂಲಿ ಒಂದು ಟೊಮೊಟೊ, ಚಕ್ಕೆ ಲವಂಗ, ಇದಿಷ್ಟನ್ನು ರುಬ್ಬಾಕಿದ್ದೀನಿ ನಾನು. ಖಾರಕ್ಕೆ ಇನ್ನೇನು ಹಾಕಲ್ಲ ನಾನು, ಅಷ್ಟೇ ಸಾಕು ಖಾರ, ಯಾಕಂದ್ರೆ ಹಸಿಮೆಣ್ಸಿಕಾಯಲ್ಲಿ ಖಾರ ಇರುತ್ತೆ. ಮತ್ತು ಬ್ಯಾಡಗಿ ಮೆಣಸಿಕಾಯಿ ಬಂದು ಕಲರ್ಗೆ ಹಾಕಿರ್ತೀನಿ. ಹಾಗಾಗಿ ಇದು ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಅದು ಟೇಸ್ಟ್ ಬರೋದು. ಕಲರ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನೋಡೋರಲ್ಲ, ಬೆಳಿಗ್ಗೆ ಹೊತ್ತು ಅದರಲ್ಲಿ ಈ ಮಳೆಯಲ್ಲಂತೂ ತುಂಬಾ ಸಖತ್ತಾಗಿರೋ ಟೇಸ್ಟಿಯಾಗಿರೋವಂಥದ್ದು ಟೊಮೆಟೊ ಬಾತು ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ ಮಾಡಿ ಮನೇಲಿ. ಬೆಳಗಿನ ಬ್ರೇಕ್ಫಾಸ್ಟ್ ಕ್ವಿಕ್ಕಾಗಿ ಆಗಬೇಕು ಅಂದರೆ ನಾನು ಇದನ್ನೇ ಮಾಡೋದು, ಟೊಮೆಟೊ ಬಾತೆ. ಬೇರೆದೆಲ್ಲ ಚಪಾತಿ ಎಲ್ಲ ಆದರೆ ಒತ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಸೊ ನಾನು ಕ್ವಿಕ್ಕಾಗಿ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಹೊತ್ತು ನಾನು ಇದೇ ಅರ್ಜೆಂಟಾಗೆ ಟೇಸ್ಟಿಯಾಗಿ ಯಮ್ಮಿಯಾಗಿ ಮಾಡಬೇಕು ಅಂದರೆ ಟೊಮೆಟೊ ಬಾತೆ ನಾನು ಚೂಸ್ ಮಾಡೋದು. ನೀವು ಯಾವ ಥರ ಬ್ರೇಕ್ಫಾಸ್ಟ್ ಚೂಸ್ ಮಾಡ್ತೀರಾ ಚೆನ್ನಾಗಿ ಟೇಸ್ಟಿಯಾಗಿ ಸ್ಪೈಸಿಯಾಗಿ ತಿನ್ನಬೇಕು ಅಂದರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಯಿತಾ?
ಸೊ ಇವಾಗ ಆಯ್ತು, ಇದಕ್ಕೆ ನೀರೆಲ್ಲ ಹಾಕಿ ಅಕ್ಕಿ ಹಾಕಿದ್ರೆ ಮುಗೀತು. ಜೊತೆಲಿ ಬೆಳ್ಳುಳ್ಳಿ ಮತ್ತು ಶುಂಠಿನ ಪೇಸ್ಟ್ ಮಾಡಿ ಹಾಕಿದ್ದೀನಿ, ಅದು ಸ್ಕಿಪ್ ಮಾಡಿದ್ದೆ ಹೇಳೋದು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹೊಸದಾಗಿ ಯಾರು ನೋಡ್ತಾರೆ ಅವ್ರಿಗೆ ಗೊತ್ತಾಗಲಿ ಅಂತ ಅಷ್ಟೇ. ಸೊ ನೋಡಿ, ಇವಾಗ ನೀರು ಬಿಸಿನೀರು ಹಾಕಿದ್ದೀನಿ, ಹಂಗೆ ರೈಸ್ ಹಾಕಿದ್ದೀನಿ. ನಾನು ಇಲ್ಲಿ ಬಂದು 1.5 ಗ್ಲಾಸಷ್ಟು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಬಂದು ಇವಾಗೆಲ್ಲ ಹಾಕಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ವಿಸಿಲ್ ಬರೋಕ್ಕೆ ಇಟ್ಟರೆ ಸಾಕು. ಟೊಮೆಟೊ ಬಾತ್ ಫಸ್ಟ್ ಕ್ಲಾಸಾಗಿ ರೆಡಿ ಆಗುತ್ತೆ. ಏನು ಮಾಡ್ತಾ ಇರೋದು ಬಾಸು ಬೆಳಗ್ಗೆನೆ ಕಿಚನಾಗ ಬಂದು? ಹಾಯ್ ಮಾಡೋ ಫ್ರೆಂಡ್ಸ್ಗೆ, ಹಾಯ್ ಫ್ರೆಂಡ್ಸ್ ಮಾಡೋ, ಹಾಯ್ ಮಾಡ್ಯಾ? ಹ್ಞೂ, ಮಾಡಲ್ವಂತೆ, ಮೂಡಿಲ್ಲ ಅವನಿಗೆ. ಬೆಳಗ್ಗೆನೆ ಬಂದು ಕಿಚನಲ್ಲಿ ಕೂತವನೆ. ಸೊ ಹಾಯ್ ಫ್ರೆಂಡ್ಸ್, ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ನನ್ನ ಮಗಳಿಗೆ ಲಂಚ್ ಬ್ಯಾಗ್ ಕೊಟ್ಬಿಟ್ಟು, ಕಾಣಿಸಲ್ಲ ಈ ಕಡೆ ಕತ್ಲೆ ಆಗ್ಬಿಟ್ಟು, ಹಾಗೆ ಸ್ವಲ್ಪ ಬ್ಯಾಂಕ್ ಹತ್ರ ಹೋಗಿ ATM card ಹೊಸದು ಅಪ್ಲೈ ಮಾಡಬೇಕು, ಹಾಗಾಗಿ ಅಪ್ಲೈ ಮಾಡ್ಬಿಟ್ಟು ಬರ್ತೀನಿ. ಚಿನ್ನ ಹಾಯ್ ಮಾಡು, ಹಾಯ್ ಅಂತೆ. ಬಟ್ಟೆ ಒಗಿಬೇಕು, ಮೋಡ ಮುಚ್ಕೊಂಡಿದ್ದೆ, ಮಿಷಿನ್ ಎಲ್ಲ ರೆಡಿ ಮಾಡಿದ್ದೀನಿ. ಬಂದಮೇಲೆ ಆನ್ ಮಾಡೋಣ ಅಂತ, ಯಾಕಂದರೆ ನೀರಿಲ್ಲ ಅಂದರೆ ಆಮೇಲೆ ಕಷ್ಟ ಆಗುತ್ತೆ ಅದಕ್ಕೆ.
ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಾಕಂದರೆ ಪಕ್ಕದಲ್ಲಿ ಮನೆ ಕಟ್ತಾ ಇರೋದ್ರಿಂದ ಟೈಲ್ಸ್ ಕಟ್ ಮಾಡ್ತಾರೆ, ತುಂಬಾ ಸೌಂಡ್ ಬರುತ್ತೆ. ಇವಾಗ ಆಧಾರ್ ಕಾರ್ಡ್ ಜೆರಾಕ್ಸ್ನ ಬ್ಯಾಂಕಿಗೆ ಕೊಟ್ಟರೆ ಅಲ್ಲಿ ಇಮಿಡಿಯೇಟ್ಲಿ ನಮಗೆ ATM card ಕೊಡ್ತಾರೆ. ಬೇರೆ ಬ್ಯಾಂಕ್ ಥರ ಮನೆಗೆ ಪೋಸ್ಟ್ ಮುಖಾಂತರ ಕಳಿಸಲ್ಲ ಇಲ್ಲಿ. ಇದು ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಆಗಿರೋದ್ರಿಂದ ಮೊದಲು ಸಂಘದಲ್ಲಿ ಕೊಡ್ತಾಯಿದ್ರು, ಸಂಘ ಥರ ಮಾಡಿ ಮನೆಗಳಿಗೆ ಬಂದು ಸಾಲ ಕೊಡ್ತಿದ್ರು. ಇವಾಗ ಬ್ಯಾಂಕ್ ಅಂತೆಲ್ಲ ಮಾಡಿ ಮಾಮೂಲಿ ಸೇವಿಂಗ್ಸ್ ಅಕೌಂಟು ಎಲ್ಲ ಮಾಡಿಕೊಟ್ಟಿದ್ದಾರೆ, ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವಾಗ ATM card ಮತ್ತು ಪಾಸ್ಬುಕ್ಕು ಪ್ರತಿಯೊಂದು ಫೆಸಿಲಿಟಿ ಇದೆ. ಇವಾಗ ನನ್ನ ಮಗಳಿಗೆ ಲಂಚ್ ಬ್ಯಾಗ್ ಕೊಡೋಕೆ ಸ್ಕೂಲ್ ಹತ್ರ ಬಂದಿದ್ದೀನಿ. ಅವಳಿಗೆ ಕೊಟ್ಬಿಟ್ಟು ಹಾಗೆ ಬ್ಯಾಂಕ್ ಹತ್ರ ಹೊರಡ್ತಾ ಇದ್ದೀವಿ. ಸೊ ಆಧಾರ್ ಕಾರ್ಡ್ ಕೊಟ್ಟಿದ ತಕ್ಷಣ ಹಳೆ ATM card ಇಸ್ಕೊಂಡು ಅಲ್ಲೇ ಮುರಿದು ಬಿಸಾಕ್ಬಿಡ್ತಾರೆ, ಮತ್ತು ಹೊಸದು ಅಲ್ಲೇ ಇಮಿಡಿಯೇಟ್ಲಿ ಕೊಡ್ತಾರೆ. ಸಂಜೆ ಮೇಲೆ ಆ್ಯಕ್ಟಿವೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇಸ್ಕೊಂಬರಕ್ಕೆ ಹೋಗಿದ್ದೆ, ಯಾಕೆಂದರೆ ನಮಗೆ ಅದ್ರ ಮೇಲೆ ನಂಬರ್ ಬೇಗನೆ ಇದರಲ್ಲಿ ಅಳಿಸೋಗುತ್ತೆ. ಹಾಗಾಗಿ ಹೊಸದನ್ನೇ ಅಪ್ಲೈ ಮಾಡಿ ತೊಗೋಬೇಕು ನಾವು. ಹಾಗಾಗಿ ಹೋಗಿದ್ದೆ, ಅಪ್ಲೈ ಮಾಡಿದೆ, ಅಲ್ಲೇ ಇಮಿಡಿಯೇಟ್ಲಿ ಕೊಟ್ಟರು. ಮತ್ತು ಸಂಜೆ ಮೇಲೆ ಬಂದಮೇಲೆ ಓಪನ್ ಮಾಡಿಸಿದ್ರೆ ಆಯಿತು ಅಂದ್ಬಿಟ್ಟು ಈಸ್ಕೊಂಡು ಬಂದೆ. ಸೊ ಇನ್ನೂ ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಮನೆಗೆ ಹೋಗಿದ ತಕ್ಷಣ ಫಸ್ಟ್ ತಿಂಡಿ ತಿನ್ನಬೇಕು ನಾನು. ಸಖತ್ ಸುಸ್ತಾಗ್ತಾಯಿದೆ. ನಮ್ಮ ಯಜಮಾನ್ರಿಗೆ ಟೈಮ್ ಆಗಿಬಿಡುತ್ತಲ್ವ ಆಫೀಸ್ಗೆ, ಹಾಗಾಗಿ ಬೇಗ ಬಂದು ಮುಗಿಸ್ಕೊಂಡು ಹೋಗೋಣ ಅಂತ ಬಂದೆ.
ಇವಾಗ ಟಿಫನ್ ತಿಂತಾ ಇದ್ದೀನಿ, ಟೊಮೆಟೊ ಬಾತು. ಈ ನನ್ನ ಮಗ ನೋಡಿ ತಿನ್ನಕ್ಕೂ ಬಿಡ್ತಾ ಇಲ್ಲ, ತಲೆ ತಿಂತವನೆ. ಆ ಡೋರ್ ಲಾಕಿಗೆ ಕೀ ಹಾಕ್ಬಿಟ್ಟು ನಂಗೆ ಕೀ ತೆಕ್ಕೊಡು ಕೀ ತೆಕ್ಕೊಡು ಅಂತ ಸುಸ್ತಾಗ್ಬಿಟ್ಟಿದೆ ನನಗಂತೂ. ಫಸ್ಟು ತಿಂಡಿ ತಿನ್ನಬೇಕು.
ಸಖತ್ತ ಬಂದಿದೆ ಟೊಮೆಟೊ ಬಾತು. ತಿಂತೀಯಮ್ಮ? ತಾ. ಸೊ ಫ್ರೆಂಡ್ಸ್, ಕಾಫಿ ಟೈಮ್ ಇವಾಗ ಈವ್ನಿಂಗು. ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ನಮ್ಮ ಮನೆಯವ್ರು ಸ್ನ್ಯಾಕ್ಸ್ ತಂದಿದ್ದಾರೆ, ಇವಳು ತಿಂತಾ ಇದ್ದಾಳೆ. ಇದೆಂತ ಟಿಕ್ಕಿ ಪುರಿ ತಂದವ್ರೆ ಅವಳಿಗೆ.
ನನ್ನ ತಿನ್ನೋದೇ ಹಂಗೊಂದು.
ನನಗೆ ಬೇಲ್ಪುರಿ ತೊಗೊಂಡು ಬನ್ನಿ ಅಂದಿದ್ದೆ, ಇನ್ನೂ ಓಪನ್ ಮಾಡಿಲ್ಲ, ಅಲ್ಲೇ ಇದೆ. ಇವಳು ತಿಂದ್ಬಿಟ್ಟು ಇವಾಗ ಹೋಗಿ ಬರಿಬೇಕು.
ನಾನು ತಿನ್ನೋದೇ ಒಂದು.
ಕ್ವಶನ್ಸ್ ಹಾಕಿ ಇಕ್ಕಿದ್ದೀನಿ, ಕ್ಲೀನಾಗಿ ಬರಿಬೇಕು. ಅವನೆಲ್ಲೋದ ಪಾಪು? ಪಾಪು ಎಲ್ಲೋದ? ತಿಂದಮ್ಮ, ಚೆನ್ನಾಗಿದ್ಯಮ್ಮ?
ಸೊ ಇವಾಗ ಕಾಫಿ ಕುಡಿಯೋಕೆ ಕೂತಿದ್ದೀನಿ. ಸ್ವಲ್ಪ ಸ್ನ್ಯಾಕ್ಸ್ ಬೇಕಿತ್ತು, ಹಾಗಾಗಿ ನಮ್ಮ ಯಜಮಾನ್ರಿಗೆ ಆಫೀಸಿಂದ ಬರುವಾಗ ಬೇಲ್ಪುರಿ ತೊಗೊಂಬನ್ನಿ ಅಂದೆ, ತೊಗೊಂಡು ಬಂದಿದ್ದರು. ಹಾಗೆ ನನ್ನ ಮಗಳಿಗೆ ಟಿಕ್ಕಿ ಪುರಿ ತಂದಿದ್ದರು. ನಾವು ಒಂದೇ ಬೇಲ್ಪುರಿಲಿ ಇಬ್ಬರು ಶೇರ್ ಮಾಡ್ಕೊಂಡ್ವಿ.
ಹೊಸದು ಪಾಸ್ಬುಕ್ ಕೊಟ್ಟವ್ರೆ ATM card ಜೊತೆಲಿ ನೋಡಿ ಫ್ರೆಂಡ್ಸ್.
ಬ್ಯಾಂಕ್ ಎಷ್ಟು ಮಟ್ಟಿಗೆ, ಬ್ಯಾಂಕ್ ಎಷ್ಟು ಮಟ್ಟಿಗೆ ಅಪ್ಗ್ರೇಡ್ ಆಗಿದೆ.
ಹಾಂ. ಅಲ್ವಾ? ಮೊದಲೆಲ್ಲ ಉಜ್ಜೀವನ್ ಬ್ಯಾಂಕು ಮನೆ ಹತ್ರ ಬಂದು ಸಾಲ ಕೊಡ್ತಿದ್ರು, ಇವಾಗ ಎಷ್ಟೆಲ್ಲ ಅಪ್ಗ್ರೇಡ್ ಆಗಿದೆ.
ಸೊ ನಾವೇ ಅಲ್ಲಿ ಹೋಗಿ ಇಸ್ಕೋಬೇಕು.
ಹೌದು.
ಅದು ಅಪ್ಗ್ರೇಡ್ ಆಗಿರೋದು.
ಹೌದು, ಸಿಸ್ಟಮ್ ಯಾವ ಆಗಿದೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಎಷ್ಟು ಟಾರ್ಚರ್ ಕೊಡ್ತಾರೆ. 10:15 ಆಗಿದೆ, ಇನ್ನ ಇವ್ರದ್ದು ಮುಗಿಯೋದೇ ಇಲ್ಲ. ದಿನ ಇದೇ ಗೋಳು ಇವ್ರದ್ದು. ಇವ್ರೊಂದು ಹಾಸಿಗೆ ಹಾಕಕ್ ಬಿಲ್ಡಪ್ ಕೊಡ್ತಾರೆ ಕೊಡ್ತಾರೆ. ಯಪ್ಪ ಯಪ್ಪ, ಎಲ್ಲೇ ಅವನ? ನೋಡು, ಇವನು ಅವನಲ್ಲ, ಇವನಿಂದಾನೇ ಅರ್ಧ ಮನೇಲಿ ಜಗಳ ಆಗೋದು.
ನಾಟ ಮಹಾರಾಜ.
ಏನದು ಬಂತಾಗ ಹೆಂಗಾಡ್ತಾರ ನೋಡ್ರಿ. ಓನರ್ ಮನೆ ಖಾಲಿ ಮಾಡಿಸ್ಬಿಡ್ತಾರೆ ಅಷ್ಟೇ ಹಿಂಗೆಲ್ಲ ಆಡಿದ್ರೆ, ಇಷ್ಟೊಂದು ಗಲಾಟೆ ಮಾಡಿದ್ರೆ.
ಹಾಕಲ್ಲ ನೋಡೋ ಬೇಕಾರೆ.
ಯಾರು ಹಾಕ್ತೀನಿ, ಯಾಕೆ ಹಾಕಲ್ಲ? ಯಾಕೆ ಹಾಕಲ್ಲ?
ಹಾಕಲ್ಲ, ಹಾಕಕ್ ಚಾನ್ಸ್ ಇಲ್ಲ.
200% ಹಾಕ್ತೀನಿ ನೋಡ್ತಾ, 200% ಹಾಕ್ತೀನಿ ನೋಡ್ತಾ ಇರೋ.
ಹಿಂಗೆ ಮಾಡ್ತಿದ್ರೆ.
ನಾಳೆ ವ್ಲಾಗ್ ನಿನ್ಗೆ ಡೆಡಿಕೇಟು. ಅಲ್ಲ, ಅವನು ಹೆಂಗ್ ಹೊಡಿತಾನೆ. ನೀನ್ ಹೆಂಗೆ ಹೆಂಗ್ ಆಡ್ತೀಯ ಹಂಗಂಗೆ ಹಾಕ್ತೀನಿ. ನೀನ್ ಎಷ್ಟೆಷ್ಟು ಟಾರ್ಚರ್ ಕೊಡ್ತೀಯ ನಮ್ಗೆಲ್ಲ ಅಂತ ಹಂಗೆ ಹಾಕೋದು. ನೋಡ್ರಿ ಹೆಂಗಾಡ್ತಾರೆ ನೋಡ್ರಿ. ಆ ಮಕ್ಳಿಗಿಂತ ಇವರೇ ಹೆಚ್ಚಾಗ್ ಆಡ್ತಾರೆ ನಮ್ಮ ಮನೇಲಿ.
ಯಪ್ಪ, ಫ್ಯಾನ್.
ನೋಡಿ ಫ್ರೆಂಡ್ಸ್, 10:30 ಆಗಿದೆ. ಇವಳಿಗೆ ನಾಳೆ ಟೆಸ್ಟ್ ಇದೆ. ಮಲ್ಕೊಳ್ದೆ ಹೆಂಗ್ ಆಡ್ತಾವಳೆ. ಇವ್ನ್ ನೋಡಿ, ಇವನ್ ಬಂದ ಇವಾಗ ಬೆಡ್ ಮೇಲೆ. ಸುಬ್ಬ ಗಬ್ಬ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯವ್ರು ಹೆಂಗ್ ಹೆಂಗ್ ಟಾರ್ಚರ್ ಕೊಡ್ತಾರೆ ಅಂತ. ಈ ವಿಡಿಯೋ ಹಾಕಲ್ಲ ಅಂತ ಅವ್ರು ಹೇಳಿದ್ದಾರೆ. ಅವ್ರು ಹೇಗೆ ಫೋನ್ ಕ್ಯಾಮ್ರಾ ಇಂದ ಎಷ್ಟು ಟಾರ್ಚರ್ ಕೊಡ್ತಾರೆ ಅಂತ ಹಾಕೇ ಹಾಕ್ತೀನಿ. ಈ ವಿಡಿಯೋನ ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ ಫ್ರೆಂಡ್ಸ್.
ಹಲೋ ಫ್ರೆಂಡ್ಸ್, ಫ್ರೆಂಡ್ಸ್ ಕೇಳಿಸ್ಕೊಳ್ಳಿ. ನಮ್ಮಮ್ಮ ಪಂಟ್ ಮಾಡೋದು ಹೆಂಗಿದೆ ಗೊತ್ತಾ? ನಮ್ಮನೇಲಿ ಒಂದ್ ಚಿಕ್ಕ ಇಲಿ ಇದೆ, ಅದು ಬೆಳ್ಳಕ್ಕಿದೆ, ಅದು ನಮ್ಮ ಮನೆ ಹಾಲು ಕುಡ್ದಿದೆ.
ಏಯ್ ಸುಮ್ನಿರ, ಗೋವಿಂದ ಗೋವಿಂದ ಅಂತ ಉಂಡ್ಬಿಟ್ಟು ಅನ್ನನೆಲ್ಲ. ಯಾವ ಗೋವಿಂದನ?
ಅಲ್ಲ.
ಅಯ್ಯೋ ಅಯ್ಯೋ.
ಆ ತಿರುಪತಿಲ್ ಅಂತ ಹೇಳಲಿಲ್ಲ, ಇವಾಗ ಹೇಳ್ತಾನೆ ತಿರುಪತಿಯಿಂದ ಬಂದ್ಮೇಲೆ ಗೋವಿಂದ ಗೋವಿಂದ ಅಂತ.
ಚಿನ್ನ, ಅವ್ರಿಗೆಲ್ಲ ಗುಡ್ ನೈಟ್ ಹೇಳೋ. Good night.
Friends, ನಮ್ ಪಾಪು.
ಏ, 5 ತಿಂಗಳು ಮಗಿನಾಗ ಇವತ್ ಕಾಲಿಡ್ಕ ಆಟಾಡ್ತೈತಿದ್ದು.
ಇಲ್ಲ ನೋಡಿ ಫ್ರೆಂಡ್ಸ್, ನನ್ನ ತಮ್ಮಂಗೆ head, shoulder, knees and toes ಬರುತ್ತೆ. ಚಿನ್ನ, head, shoulder, knees, toes. Toes ಅಲ್ಲಿರೋದು, knees, knees ಅಲ್ಲಿರೋದು.
ನಿಲ್ಸು.
ನೀಸ್ ಇಲ್ಲಿ, ನೀಸ್ ಇರೋದು.
ಅಯ್ಯೋ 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 ಅಯ್ಯೋ.
ಶೋಲ್ಡರ್ ಅಲ್ಲಿರೋದು.
ಏ, ಸಾಕ್ ಮಾಡಿ ಮನ್ಕಳ್ರೆ.
ಸೆಕೆ ಐತೈತೆ ಫ್ರೆಂಡ್ಸ್.
ಸೆಕೆ ಐತೈತಂತ ಇವಾಗ ಚಳಿ ಐತೈತೆ ಎಲ್ಲರಿಗೂ. Good night friends, bye bye, tata, see you. ನಾಳೆ
ಇಲ್ಲ ಫ್ರೆಂಡ್ಸ್, ಫ್ರೆಂಡ್ಸ್, ಏ ಹೋಗ್ಬೇಡಿ ಫ್ರೆಂಡ್ಸ್, ಒಂದ್ ನಿಮಿಷ, ಒಂದ್ ಮಾತು. ಇಡೀ ರಾತ್ರಿ ಮೊಬೈಲ್ ಆನ್ ಮಾಡಿರ್ತೀನಿ, ಮಾತಾಡ್ತಾ ಇರ್ತೀನಿ, ಕೇಳಿಸ್ಕೊಳ್ಳಿ.
ಹ್ಞೂ, ಹುಚ್ಚೆ ಆಗ್ಬಿಟ್ಟವಳು.
ಡೇ ಟೈಮಲ್ಲಿ ನೋಡಿ.
ಏಂತಿಕೆ?
ಸೊಮ್ಮೆ ಅವ್ರಿಗೆ ಎಂಟರ್ಟೈನ್ ಆಗುತ್ತೆ, ನಿದ್ದೆ ಬರ್ತಾ ಇದ್ರೆ ನೋಡ್ಲಿ ನನ್ನ ಅಂತ.
ಈ ಮೊಬೈಲ್ ಅಲ್ಲಿ ಸ್ಟೋರೇಜೇ ಹಿಡಿಯಲ್ಲ ಇವಳು, ಬೆಳಗ್ಗೆವರೆಗೂ ಆನ್ ಮಾಡಿ ಇಕ್ಕತ್ತಾಳಂತೆ.